ಪ್ರತಿಯೊಬ್ಬರು ಕೂಡ ಕಾಮಿಡಿ ಕಿಲಾಡಿಗಳು ನೋಡಿರ್ತಾರೆ. ಅದರಲ್ಲಿ Sanju basayya ಅವರನ್ನ ನೋಡೇ ಇರ್ತಾರೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ಅದ್ಭುತವಾದಂಥ ಪ್ರತಿಭೆ. ನಂತರ ಜೋಡಿ ನಂಬರ್ ಒನ್ ರಿಯಾಲಿಟಿ ಶೋಗೆ ಬರ್ತಾರೆ ಪತ್ನಿ ಪಲ್ಲವಿ ಅವರ ಜೊತೆ. ಅವರು ಕೂಡ ಆರ್ಕೆಸ್ಟ್ರಾ ಬೇರೆ ಬೇರೆ ಮುಂತಾದ ಕಾರ್ಯಕ್ರಮಗಳಲ್ಲಿ ಮಿಂಚಿದವರು. ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ, ಆಕ್ಟಿಂಗ್ ಅನ್ನು ಸಹ ಮಾಡ್ತಾರೆ, ಕಿರುಚಿತ್ರದಲ್ಲಿಯೂ ಕೂಡ ನಟಿಸಿದ್ದಾರೆ. ಸೊ ಇವರ ಅದ್ಭುತ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಒಳ್ಳೊಳ್ಳೆ ಆಫರ್ಸ್ಗಳು, ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನ ಈಗಲೂ ಕೂಡ Sanju basayya ಮಾಡ್ತಾ ಇದ್ದಾರೆ. ಒಳ್ಳೆ ಕಡೆ ಇವರಿಗೆ ಆ, ಪ್ರಶಂಸೆಯು ಕೂಡ ಸಿಗುತ್ತೆ. ಸಾಕಷ್ಟು ಕಡೆ ಸನ್ಮಾನ ಆಗಿರ್ಬೋದು, ಅವಾರ್ಡ್ಗಳು ಕೂಡ ಸಿಕ್ಕಿದೆ. ಈಗಲೂ ಕೂಡ ಆರ್ಕೆಸ್ಟ್ರಾದಲ್ಲಿ ಬೇರೆ ಬೇರೆ ಉತ್ಸವ ಜಾತ್ರೆಗಳಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ ಪತ್ನಿಯ ಜೊತೆ. ಸಖತ್ತಾಗಿ ಕಾಮಿಡಿ ಮಾಡ್ತಾರೆ, ಒಟ್ಟಿಗೆ ಸೇರ್ಕೊಂಡು ಆರ್ಕೆಸ್ಟ್ರಾದಲ್ಲಿ ಮಿಂಚುತ್ತಾರೆ. ಅಂತ ಅದ್ಭುತವಾದಂತ ವ್ಯಕ್ತಿಮಂತ, ಅಂತ ಅದ್ಭುತವಾದಂತ ನಟ Sanju basayya. ಪ್ರತಿಯೊಬ್ಬರು ಕೂಡ ಇವರನ್ನ ಗುರುತಿಡಿಯುತ್ತಾರೆ. ಎಲ್ಲೇ ಆಚೆ ಹೋದ್ರು ಕೂಡ ಇವರನ್ನ Sanju basayya ಅಂತ ಕರೆದು ಮಾತನಾಡಿಸ್ತಾರೆ. ಇವರು ಕೂಡ ಬಿಗ್ ಬಾಸ್ಗೆ ಹೋಗುವಂತ ಎಲ್ಲ ಆ ಪರ್ಫಾರ್ಮೆನ್ಸ್ಗಳು ಇವರ ಹತ್ರ ಇದೆ. ಅಂದ್ರೆ ಎಲ್ಲ ಫಿಟ್ನೆಸ್ ಆಗಿರ್ಬೋದು, ಎಲ್ಲ ಕ್ವಾಲಿಟೀಸ್ಗಳು ಕೂಡ ಇದಾವೆ. ಸೊ ಹೀಗಾಗಿ Sanju basayya ಅವರು ಮುಂದಿನ ಸೀಸನ್ ಅಲ್ಲಿ ಬಿಗ್ ಬಾಸ್ಗೆ ಹೋದ್ರೆ ಪ್ರತಿಯೊಬ್ಬರಿಗೂ ಕೂಡ ಚೆನ್ನಾಗಿ ಅನ್ಸುತ್ತೆ, ಖುಷಿ ಆಗುತ್ತೆ. ನಿಮ್ಗೇನೆ ಇಷ್ಟ ಆ, Sanju basayya ಬಿಗ್ ಬಾಸ್ಗೆ ಹೋಗ್ಬೇಕೋ ಬೇಡವೋ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಮತ್ತೆ Sanju basayya ಮತ್ತು ಪಲ್ಲವಿ ಅವರು ಕಳೆದ ವರ್ಷ ಮದುವೆನ ಮಾಡ್ಕೋತಾರೆ. ತುಂಬಾನೇ ಅತ್ಯುತ್ತಮವಾಗಿ ಜೀವನ ನಡೆಸ್ತಾ ಇದ್ದಾರೆ. ಬಹಳಷ್ಟು ಜೋಡಿ ಆ, ಅತ್ಯುತ್ತಮವಾಗಿಯೂ ಕೂಡ ಇವರು ನಟನೆ ಕೂಡ ಮಾಡ್ತಾರೆ. ಒಟ್ಟಿಗೆ ಇವರು ನಟಿಸುವಲ್ಲಿ ಯಶಸ್ವಿ ಕೂಡ ಆಗ್ತಿದ್ದಾರೆ. ಒಟ್ಟಿಗೆ ಆರ್ಕೆಸ್ಟ್ರಾದಲ್ಲಿಯೂ ಕೂಡ ಭಾಗಿಯಾಗ್ತಾರೆ. ಸೂಪರ್ ಆಗಿ ಮನೋರಂಜನೆಯೂ ಸಹ ಕೊಡ್ತಾರೆ. ಸಖತ್ತಾಗಿ ಡ್ಯಾನ್ಸ್ ಅನ್ನು ಸಹ ಮಾಡ್ತಾರೆ.